Hello, good morning ಎಲ್ರಿಗೂ. ನಾನು Gayathri, welcome to my channel GAYU'S GLITZ. Second day ಮತ್ತೆ ನಿಮ್ಮನ್ನು welcome ಮಾಡ್ತಾ ಇದ್ದೀನಿ. ಇವತ್ತು ನೆನ್ನೆ ತಿರುಪತಿ ವೆಂಕಟೇಶ್ವರನ ದರ್ಶನ ಆಯಿತು, ತಿರುಮಲ ತಿರುಪತಿಯಲ್ಲಿ ಗೋವಿಂದರಾಯನ ದರ್ಶನ ಆಗಿತ್ತು. ಇವತ್ತು ಅಲ್ಮೇಲ್ ಮಂಗಾಪುರಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಹೋಗಲೇಬೇಕು ನಾವು. ಪ್ರತಿ ವರ್ಷ ಬಂದರೂ ಲಕ್ಷ್ಮಿ ಅಂದರೆ ಪದ್ಮಾವತಿಯ ದರ್ಶನ ಮಾಡದೆ ಊರಿಗಂತೂ ಹೋಗಲ್ಲ. ಪದ್ಮಾವತಿ ದರ್ಶನ ಮಾಡಿ ಕಾಳಹಸ್ತಿಗೆ ಹೋಗಬೇಕಿತ್ತು, ಅಲ್ಲಿಗೂ ಹೋಗ್ತೀವಿ. ಬಟ್ ಇವತ್ತಿನ ಟೈಮ್ ನೋಡಿಕೊಂಡು on the stretch 8 hours drive ಆಗಿಬಿಡುತ್ತೆ ನಾವು ಊರು ತಲುಪೋಷ್ಟರಲ್ಲಿ. ಅದಕ್ಕೆ ನೋಡ್ಕೊಂಬಿಟ್ಟು ಆಮೇಲೆ ಡಿಸೈಡ್ ಮಾಡ್ತೀವಿ ನಾವು ಕಾಳಹಸ್ತಿಗೆ ಹೋಗಬೇಕಾ ಬೇಡ ಅಂಥೇಳಿ. ಈಗ ಬ್ರೇಕ್ಫಾಸ್ಟ್ಗೆ ಹೋಗಿ ಸ್ವಲ್ಪ ಈಗ ಪ್ರಸಾದ ಕೊಡ್ತೀವಲ್ಲ ಎಲ್ರಿಗೂ, ಪ್ರಸಾದ ಕೊಡುವಾಗ ಏನಾದರೂ ಕೊಡಲಿಕ್ಕೆ ಅಂತ ಒಂಚೂರು ತೊಗೊಂಡು ಅಲ್ಲಿಂದ ಅಲ್ಮೇಲ್ ಮಂಗಾಪುರಕ್ಕೆ ಹೋಗಿ ವಾಪಸ್ ರೂಮಿಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಊರಿಗೆ ಹೊರಡೋದು ಅಂತ ಅಂದ್ಕೊಂಡಿದ್ದೀವಿ. ತುಂಬ ಆಚೆ ಕಡೆ ಶೂಟ್ ಮಾಡೇ ಇಲ್ಲ ನಾನು ಈ ಸಲ, ಬರೀ ನಾನು ಮಾತಾಡೋದೇ ಆಗಿದೆ. ಇಲ್ಲ, ಈಗ ಆಲ್ಮೋಸ್ಟ್ ಆಚೆ ಕಡೆ ಸ್ವಲ್ಪ ಫ್ರೀಯಾಗಿ ಇರ್ತೀವಿ. ಈಗ ಶೂಟ್ ಮಾಡ್ತೀನಿ, ನಿಮಗೂ ತೋರಿಸ್ತೀನಿ ತಿರುಪತಿ ಹೇಗಿರುತ್ತೆ ಅಂತ. ಹೊಸ ಸಬ್ಸ್ಕ್ರೈಬರ್ಸ್, ಹಳೆ ಸಬ್ಸ್ಕ್ರೈಬರ್ಸ್ ಪ್ರತಿ ವರ್ಷ ನಾನು ತೋರಿಸ್ತಾನೆ ಇರ್ತೀನಿ. ಸೊ ನಿಮಗೆ TTD ದೇವಸ್ಥಾನಂ ಅಂತ ಒಂದು ಆ್ಯಪ್ ಇದೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಪ್ರತಿ ತಿಂಗಳು 24ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ನಿಮಗೆ ಸ್ಲಾಟ್ಸ್ ಓಪನ್ ಆಗಿರುತ್ತೆ. ಆ ಸ್ಲಾಟ್ಸ್ ಅಂತಂದರೆ ಟಿಕೆಟ್ ಬುಕ್ಕಿಂಗ್, ಆನ್ಲೈನ್ ಬುಕ್ಕಿಂಗ್ಗೆ. ಆ ಆನ್ಲೈನ್ ಬುಕ್ಕಿಂಗ್ ಮಾಡೋಕ್ಕೆ ಮುಂಚೆ ನೀವು ಆಧಾರ್ ಕಾರ್ಡ್, ಯಾರ್ಯಾರು ಹೋಗ್ತಾ ಇದ್ದೀರಿ ತಿರುಪತಿಗೆ ಅವ್ರದ್ದೆಲ್ಲರದು ಆಧಾರ್ ಕಾರ್ಡ್ನ ಇಟ್ಕೊಂಡು ಕುತ್ಕೊಂಡು ನೀವು ಬುಕ್ಕಿಂಗ್ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಬುಕ್ಕಿಂಗ್ ಮಾಡುವಾಗ ಒಂದಷ್ಟು ಫ್ಲೆಕ್ಸಿಬಲ್ ಡೇಟ್ಸ್ನ ಇಟ್ಕೊಳ್ಳಿ. ಅಂದರೆ ವೀಕೆಂಡ್ಸ್ ಹೋಗೋದಾದರೆ ಈ ವೀಕೆಂಡ್, ಆ ವೀಕೆಂಡ್, ಆ ವೀಕೆಂಡ್ ಟಿಕ್ ಮಾಡ್ಕೊಂಡು ಆ ಡೇಟ್ಸ್ನ ಬರೆದಿಟ್ಕೊಳ್ಳಿ. ಯಾಕೆ ಅಂದರೆ ನೀವು ಐದೈದು ನಿಮಿಷಕ್ಕೆ ಐದೈದು ನಿಮಿಷಕ್ಕೆ ಸ್ಲಾಟ್ಸ್ ಫುಲ್, ಸ್ಲಾಟ್ಸ್ ಫುಲ್ ಅಂತ ಬರುತ್ತೆ, ತುಂಬ ಹೊತ್ತಾಗುತ್ತೆ. ಅದರಲ್ಲೂ ಲ್ಯಾಪ್ಟಾಪಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ, ಮೊಬೈಲಲ್ಲಿ ಅಷ್ಟು ಈಸಿಯಾಗಿ ಆಗಲ್ಲ. ಬಟ್ ಆಗುತ್ತೆ ಮೊಬೈಲಲ್ಲೂ, ನಾನು ಹೋದ ವರ್ಷ ಬುಕ್ ಮಾಡಿದ ಮೊಬೈಲಲ್ಲೇ, ಬಟ್ ಸ್ವಲ್ಪ ಸ್ಲೋ. ಸೊ ಆಧಾರ್ ಕಾರ್ಡ್ ಇಟ್ಕೊಂಡು ಅದರಲ್ಲಿ ಎಂಟ್ರ್ ಮಾಡಬೇಕು, ನಮ್ಮದು name, gender, age, Aadhaar number. So Aadhaar ನಂಬರ್ನ ಇಟ್ಕೊಂಡು ನೀವು ಬುಕ್ಕಿಂಗ್ ಮಾಡ್ಕೋಬೇಕಾಗತ್ತೆ. ತುಂಬ ಸಿಂಪಲ್ಲು. ಆಧಾರ್ ನಂಬರ್ ಇಟ್ಕೊಂಡು ನೀವು ಬುಕ್ಕಿಂಗ್ ಮಾಡಿಕೊಂಡು ತಿರುಪತಿಗೆ ಬಂದರೆ ಕೈಯಲ್ಲಿ ಟಿಕೆಟ್ ಬುಕ್ಕಿಂಗ್ ಇರುತ್ತೆ. ಅದೊಂದೇ ಅಲ್ಲ, ಇನ್ನೊಂದು ಇನ್ಫಾರ್ಮೇಷನ್ ಕೊಡ್ಬೇಕು ನಿಮಗೆ. ಟಿಕೆಟ್ ಅಷ್ಟೆಲ್ಲ ರೂಮ್ ಬುಕ್ಕಿಂಗ್ ಮಾಡ್ಕೋಬೋದು. ಈಗ ನಾವು ಮಾಡಿರೋದು ಡಿಲಕ್ಸ್ ರೂಮ್ ಅಂತೇಳಿ, AC room. AC ಬೇಕಂತ ಅಷ್ಟೊಂದು ಹ್ಯೂಮಿಡಿಟಿ ಎಲ್ಲ ಸಮ್ಮರಲ್ಲಿ ಬಂದರೆ ಬೇಕಾಗುತ್ತೆ. ಬಟ್ ತಿರುಪತಿಲಿ ಆಲ್ಮೋಸ್ಟ್ AC room ಅಂತ ಯಾಕೆ ಮಾಡ್ತೀವಿ ಅಂದರೆ ಸ್ವಲ್ಪ ಕ್ಲೀನಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಗಿದೆ ಅಂದರೆ ಟಾಯ್ಲೆಟ್ ಸಪ್ರೇಟ್, ಬಾತ್ರೂಮ್ ಸಪ್ರೇಟ್ ಇರೋದ್ರಿಂದ ನಂಗೆ ತುಂಬ ಇಷ್ಟ ಆಗಿದ್ದು. ಸಪ್ರೇಟ್ ಸಪ್ರೇಟ್ ಇರೋದ್ರಿಂದ ನಂಗೆ ಆ ಥರ ಟಾಯ್ಲೆಟ್ ಆ್ಯಂಡ್ ಬಾತ್ರೂಮ್ಸ್ ಇಷ್ಟ ಆಗುತ್ತೆ. ಇವಾಗ ಏನು ನಾವೆಲ್ಲ ನಮ್ಮ ಮನೇಲೂ ಕೂಡ ಕಮೋಡ್ ಬಾತ್ರೂಮ್ ಅಂದರೆ ವೆಟ್ ಏರಿಯಾ, ಡ್ರೈ ಏರಿಯಾ ಅಂದ್ಕೊಂಡು ಮಾಡ್ಕೊಂಡ್ಬಿಡ್ತೀವಲ್ವ, ಅದಕ್ಕಿಂತ ಈ ಥರ ಇರೋದೇ ತುಂಬ ಚೆನ್ನಾಗಿ ಅಂತ ನನಗೆ ಅನಿಸುತ್ತೆ. ಓಕೆ, ಈ ಥರ ನಿಮಗೆ ಬುಕ್ಕಿಂಗ್ ಕೂಡ, ರೂಮ್ಸ್ ಬುಕ್ಕಿಂಗ್ ಕೂಡ ನೀವು ಅವತ್ತೇ ಅಲ್ಲೇ ಮಾಡ್ಕೋಬೋದು. ನೀವು ಟೈಮ್ ಇರುತ್ತೆ, ಮಾಡ್ಕೊಳ್ಳಿ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ ತನಕನೂ ನೀವು ಬುಕ್ಕಿಂಗ್ ಮಾಡ್ಕೋಬೋದು. ಬಟ್ ಡೇಟ್ಸು ಜಂಪ್ ಆಗ್ತಾ ಹೋಗುತ್ತೆ. ಅವತ್ತಿನ date full, next date full, ಅದ್ರ ನೆಕ್ಸ್ಟ್ ಡೇಟ್ ಫುಲ್ಲು, ಈ ಥರ ಬರ್ತಾ ಹೋಗುತ್ತೆ. ನೀವು ಆದಷ್ಟು ಒಂದು 2-3 ಫ್ಲೆಕ್ಸಿಬಲ್ ಡೇಟ್ಸ್ನ ಇಟ್ಕೊಂಡು ಕೂತ್ಕೊಂಡು ಬುಕ್ಕಿಂಗ್ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲಿ ಸಿಗಲ್ವಾ ಅಂದರೆ ಇಲ್ಲಿ ಸಿಗುತ್ತೆ 300 ರೂಪಾಯಿ ಟಿಕೆಟು. ಬಟ್ ಆನ್ಲೈನ್ ತೊಗೊಂಡವ್ರಿಗೆ ತುಂಬ ಈಸಿಯಾಗಿ ಬೇಗ ನಾವು ಹೋಗ್ಬಿಡ್ಬೋದು. ಬಟ್ ಆಫ್ಲೈನ್ ಟಿಕೆಟ್ ತೊಗೊಂಡವ್ರಿಗೆ ಒಂದು ರೀತಿ ಆಗುತ್ತೆ, ದರ್ಶನ ಲೇಟ್ ಆಗುತ್ತೆ, ಕ್ಯೂ ಜಾಸ್ತಿ ಇರುತ್ತೆ. ಇದೆಲ್ಲ ಪ್ರಾಬ್ಲಮ್ಗಿಂತ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಬರೋದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ ಇದು. ಓಕೆ, ನಾವೀಗ ರೆಡಿ ಆಗಾಯಿತು. ನಾನು ಇವಾಗ ಒಂದು ವೈಟ್ ಕಲರ್ ಸೀರೆ ಉಟ್ಕೊಂಡಿದ್ದೀನಿ, white colour with gold border, checks ಕೂಡ ಇದೆ ಇದರಲ್ಲಿ. ಸ್ಮಾಲ್ ಕಾಂತಾ ವರ್ಕ್ ಅಂತ ಹೇಳಿದ್ರು, ಕಾಂತಾ ವರ್ಕ್ ಇದೆ ಇದರಲ್ಲಿ ಗೋಲ್ಡ್ ಥ್ರೆಡ್ಡಲ್ಲಿ. ನೆನ್ನೆ ಉಟ್ಕೊಂಡಿದ್ದು ಮಹೇಶ್ವರಿ ಸಿಲ್ಕು, ಅದು ನನ್ನ ಫ್ರೆಂಡ್ ಸುಜಾತ ಅವ್ರ ಹತ್ರ ತೊಗೊಂಡಿದ್ದು. ಈಗ 2 ವರ್ಷ ಆಯಿತು ನಾನು ತೊಗೊಂಡು. ಸೊ ಮಹೇಶ್ವರಿ ಸಿಲ್ಕ್, ನೆನ್ನೆ ಆ ಸೀರೆ ಬಗ್ಗೆ ಹೇಳೋದೇ ಮರ್ತೆ. ನಿಮ್ಗೆ ಆ ಥರ ಸೀರೆ ಬೇಕು ಅಂದರೆ ಸುಜಾತನ್ನೇ ಕಾಂಟ್ಯಾಕ್ಟ್ ಮಾಡಿ, ಅದು ತುಂಬ ಚೆನ್ನಾಗಿರುತ್ತೆ. ಈ ಪೂಜೆಗಳು, ಹಬ್ಬಗಳು, ದೇವಸ್ಥಾನ ಉಟ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಲಕ್ಷಣವಾಗಿರುತ್ತೆ. ಅದರಲ್ಲಂತೂ ಡಿಫ್ರೆಂಟ್ ಕಲರ್ಸ್ ಇದೆ, ತುಂಬ ಒಳ್ಳೆ ಕಾಂಬಿನೇಷನ್ಸ್ ಇದೆ. ಸುಜಾತ ಇದನ್ನು ಉಟ್ಕೊಂಡಿದ್ದು ನಾನು ನೋಡಿ ನನಗೆ ಇದೇ ಬೇಕು ಅಂತ ನಾನು ತರಿಸ್ಕೊಂಡಿದ್ದು. ಸೊ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಬರೋಣ. ನಿಮಗೂ ಸಾಧ್ಯವಾದರೆ ಒಂಚೂರು ಶೂಟ್ ಮಾಡಿ ತೋರಿಸ್ತೀನಿ.
ಸ್ನಾನ ಮುಗಿಸಿ ದೇವಸ್ಥಾನಕ್ಕೆ ಹೋಗೋ ಮುಂಚೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ಬಿಡೋಣ. ಅಲ್ಲಿ ಕ್ಯೂ ಎಷ್ಟಿರುತ್ತೋ, ಎಷ್ಟೊತ್ತು ನಿಂತ್ಕೋಬೇಕೋ ಗೊತ್ತಿರಲಿಲ್ಲ. A to B ನಾವು ಹೋಗಿ ವಾಪಸ್ ನಮ್ಮ ಊರಿಗೆ ಬರೋವರೆಗೂ, ಅಂದರೆ ಆಂಧ್ರ ಬಿಡೋವರೆಗೂ ನಾವು ಬ್ರೇಕ್ಫಾಸ್ಟ್, ಊಟ, ರಾತ್ರಿ ಡಿನ್ನರ್ ಎಲ್ಲ ಮಾಡಿದ್ದು ಅಡ್ಯಾರ್ ಆನಂದ್ ಭವನಲ್ಲೇ. ಅಷ್ಟು ಚೆನ್ನಾಗಿರುತ್ತೆ, ಕ್ಲೀನಾಗಿರುತ್ತೆ, ಅದು ತುಂಬ ಮುಖ್ಯ. ಹಾಗೆ ನಾನು ಬಿಸಿಲಿಗೆ ತಡ್ಕೊಳ್ದೆ ಸೆರಗನ್ನ ಅಡ್ಡ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರು ಇವ್ರನ್ನ ಶೂಟ್ ಮಾಡ್ತಾಯಿದ್ರು. ಪಾಪ ಇವ್ರನ್ನ ಪ್ರತಿ ವರ್ಷ ನೋಡ್ತೀವಿ, ಏನೋ ಒಂಥರ ಹೊಟ್ಟೆಲೆಲ್ಲ ಒಂಥರ ಆಗ್ಬಿಡುತ್ತೆ ಅವ್ರು ನೋಡಿದ್ರೆ. ಹೊಟ್ಟೆ ಪಾಡಿಗೆ ಇಂಥ ಸುಡೋ ಬಿಸಿಲಲ್ಲಿ ಪೇಂಟ್ ಹಚ್ಕೊಂಡು, ನನಗದು ಹೇಳಕ್ಕೆ ಬರಲ್ಲ, ಅಷ್ಟು ನೋವಾಗತ್ತೆ ನೋಡಿದ್ರೆ. ಓಕೆ, ನಾವು ಏನೋ ಸ್ವಲ್ಪ ಕೈಲಾಗಿದ್ದು ಕೊಟ್ಟು ಬರ್ಬೋದು, ಆದರೆ ಅದನ್ನು ತಪ್ಸೋಕ್ಕಂತೂ ಆಗಲ್ಲ. ಹಾಗೆ ಹೂವಿನ ಮಾರ್ಕೆಟ್, ಎಲ್ಲರೂ ಬನ್ನಿ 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 ಅಂತ ಇರ್ತಾರೆ. ಯಾಕಂದ್ರೆ ನಿಮ್ಮ ಚಪ್ಪಲಿದ್ರೆ ಇಲ್ಲೇ ಬಿಟ್ಟೋಗಿ, ನಾವು ನೋಡ್ತಾ ಇರ್ತೀವಿ, ಹೂ ತೊಗೊಳ್ಳಿ ಅಂತ ಅಷ್ಟೇ ಅವ್ರದ್ದು ಕಂಡೀಷನ್ನು. ಸೊ ನಾವು ಹೋಗಿ ಹೂವೆಲ್ಲ ತೊಗೊಂಡು ಹಾಗೆ ದರ್ಶನ ಮುಗಿಸ್ಕೊಂಡು ಆಚೆ ಬಂದಮೇಲೆ ಅಲ್ಮೇಲ್ ಮಂಗಾಪುರದಲ್ಲಿ ನಾವು ಪ್ರತಿ ವರ್ಷ ಅರಿಶಿನ, ಕುಂಕುಮ, ಬಳೆ ತೊಗೊಂಡು ಬರ್ತೀವಿ. ಅದೊಂದು ರೂಢಿಯಾಗಿದೆ, ಅಲ್ಲಿ ನಾವು ತೊಗೊಂಡು ಬರಬೇಕು ಅಂತ. ಹಾಗೆ ಪ್ರಸಾದ ಕೊಡ್ತೀವಲ್ಲ ಯಾರಿಗಾದರೂ ಆತ್ಮೀಯರಿಗೆ ಪ್ರಸಾದ ಕೊಡುವಾಗೂ ಅರಿಶಿನ, ಕುಂಕುಮ, ಬಳೆ ತಂದಿದ್ದರೆ ಅದನ್ನು ಕೊಡ್ತೀನಿ. ಇದು ರೂಢಿ ಯಾವಾಗ್ಲೂ. ನೋಡಿ, ಇಷ್ಟೇ ಭಾಗ್ಯ. ಒಳಗಡೆ ಅಂತೂ ಕ್ಯಾಮ್ರಾ ಅಲೋ ಇಲ್ಲ, ಅಟ್ಲೀಸ್ಟ್ ಗೋಪುರ ತೋರಿಸ್ಬೋದು ಅಷ್ಟೇ. ತೊಗೊಳ್ಳುವಾಗ ಅವರಿಗೆ ಕೇಳಿ ತೊಗೋಬೇಕು. ನೀವು ಎಲ್ಲೇ ತೊಗೊಂಡ್ರು ಅರಿಶಿನ ಕುಂಕುಮನ ನಾವು ಜಾಸ್ತಿ ತೊಗೊಳ್ಳಲ್ಲ, ಸ್ವಲ್ಪ ತೊಗೋತೀನಿ. ಯಾಕಂದರೆ ನಮ್ಮ ಮಂಜುಳಾ ಅವ್ರ ಹತ್ರನೇ ತುಂಬ ಚೆನ್ನಾಗಿ ಸಿಗುತ್ತೆ ಅರಿಶಿನ ಕುಂಕುಮ, ಒಳ್ಳೆ ಕ್ವಾಲಿಟಿದು. ಯಾಕಂದರೆ ಬಣ್ಣ ಆಗಬಾರ್ದು, ಹಣೆಗೆ ಹಚ್ಕೊಂಡು ಮುಖ ತೊಳೆದ್ರೂ ಹಣೆ ಮೇಲೆ ಹಾಗೇ ಕೆಂಪು ಕಲೆ ಉಳಿದಿದೆ ಅಂದರೆ ಅದು ಕೆಮಿಕಲ್ ಅದು. ದಯವಿಟ್ಟು ನೋಡಿ ಬಳಸಿ. ಪುಟ್ಟ ಪುಟ್ಟ ಮಕ್ಕಳಿಗೆಲ್ಲ ಹಚ್ತಾ ಇರ್ತೀರ, ಆ ಥರ ಮಾಡಬೇಡಿ. ಅದೇನೋ ಗೊತ್ತಿಲ್ಲ, ತಿರುಪತಿಯಲ್ಲಿ ಸಿಗೋ ಹೂವು ಎಷ್ಟು ಖುಷಿ ಕೊಡುತ್ತೆ ಅಂದರೆ, ಆ ದಂಡೆ ಕಟ್ಟಿರ್ತಾರೆ, ಆ ಹಾರ ಕಟ್ಟಿರ್ತಾರಲ್ಲ, ಅಷ್ಟು ಖುಷಿ ಆಗುತ್ತೆ ನಿಜವಾಗ್ಲೂ. ನನಗೆ ಅದು ಅಷ್ಟು ಹೋದಾಗಿಂದನೂ ತಡ್ಕೊಂಡಿದ್ದೆ ಹೂ ಮುಟ್ಕೊಳ್ದೇನೆ. ಅವರು ಬಿಡಲೇ ಇಲ್ಲ, ಬಂದು ತಲೆಗೆ ಹಾಕೇ ಬಿಟ್ಟರು ಅವರು. ಇಲ್ಲ ತಗೊಳ್ಳಿ ಹೂ ಮುಟ್ಕೊಳ್ದೆ ಲಕ್ಷ್ಮಿ ನೋಡೋಕೆ ಹೋಗ್ತೀರಾ ಅಂತ ನಮಗೆ ಜೋರು ಮಾಡಿದ್ರು. <laughs> ಏನೋ ಅದು ಇಲ್ಲ ಅವ್ರ ವ್ಯಾಪಾರ, ಆದರೆ ಅದರಲ್ಲಿದ್ದ ಒಂದು ಪ್ರೀತಿ ಅದನ್ನು ನೋಡಿ ಖುಷಿ ಆಯಿತು. ಹಾಗೆ ಈ ಕ್ರಿಸ್ಟಲ್ ಸರಗಳು ತುಂಬ ಚೆನ್ನಾಗಿತ್ತು. ನನ್ನ ಮಗ ಹೇಳ್ತಾಯಿದ್ದ, ಬೇಡ ಬೇಡ ಬನ್ನಿ ನೀವೀಗ ನಿಂತ್ಕೋಬೇಡಿ ಎಲ್ಲೂ, ಯಾರಿಗೇನು ಕೊಡ್ಬೇಕು ತೊಗೊಂಡಾಗಿದೆ ಮತ್ತೀಗ ತೊಗೊಳ್ತಾ ನಿಂತ್ಕೋಬೇಡಿ ಅಂತ. ಇಲ್ಲಿ ಕಮಲದ ಬೀಜಗಳು ನಾವೇನು ಲಕ್ಷ್ಮಿಗೆ ಪೂಜೆಗೆ ಇಡ್ತೀವಲ್ಲ ಎಲ್ಲ ಸಿಗುತ್ತೆ. ಯಾರಾದರೂ ತಿರುಪತಿಗೆ ಹೋದರೆ ಅಲ್ಮೇಲು ಮಂಗಾಪುರದಲ್ಲಿ ಈ ರೋಡ್ ಸೈಡ್ ಇಟ್ಟಿರ್ತಾರಲ್ಲ, ಅಲ್ಲಿ ನೀವು ಕೆಲವೊಂದು ಪೂಜೆಯ ವಸ್ತುಗಳನ್ನು ತರ್ಬೋದು. ನಾವು ಏನು ಲಕ್ಷ್ಮೀ ಪೂಜೆಗೆ ಇಡ್ತೀವಲ್ಲ ಅದು. ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ ಏನಕ್ಕೆ ತೊಗೊಂಡೆ ಅಂದರೆ, ಈ ಸಂಭ್ರಮ ಹೇಗಿರುತ್ತೆ, 365 ದಿನವೂ ಒಂದೇ ರೀತಿಯಾದ ಈ ಸಂಭ್ರಮ ಇರುತ್ತೆ ಇಲ್ಲಿ. ಕಲರ್ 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 ಇರುತ್ತೆ. ಪ್ರತಿ ವರ್ಷಕ್ಕೂ ಹೋದಾಗ ಒಂದು ಹೊಸ್ತು ಸೇರಿರುತ್ತೆ, ಹಳೆಯ ಪರಿಚಯ ನಮಗಿರುತ್ತೆ. ಯಾವ ಅಂಗಡಿಗೆ ಹೋಗಿ ಏನು ಸಿಕ್ಕುತ್ತೆ, ಏನು ತೊಗೋಬೇಕು ಅಂತ ನಮಗೆ ಗೊತ್ತಿರುತ್ತೆ, ಆ ಅಂಗಡಿಗಳು ಅಲ್ಲೇ ಇರುತ್ತೆ. ಇದು ತಿರುಪತಿಯ ವಿಶೇಷತೆ. ಯಾರೋ ಕೇಳ್ತಾ ಇದ್ರು, ತಿರುಪತಿ ತಿರುಮಲ ಅಂತ ಹೇಳ್ತಾ ಇದ್ದೀರ ನೀವು, ಎರಡೂ ಬೇರೆನಾ ಅಂತ. ಹೌದು, ಟ್ರೈನಲ್ಲಿ ಬಸ್ಸಲ್ಲಿ ನೀವೇನೇ ಹೋದರೂ ಹೋಗೋದು ಮೊದಲಿಗೆ ತಿರುಪತಿಗೆ. ತಿರುಪತಿ ಅಂದರೆ ದೊಡ್ಡ ಸಿಟಿ. ತಿರುಪತಿ ಅಂದರೆ ಸಿಕ್ಕಾಪಟ್ಟೆ ಇಂಜಿನಿಯರಿಂಗ್ ಕಾಲೇಜಸ್, ಮೆಡಿಕಲ್ ಕಾಲೇಜಸ್ಸು, ಇಂಥ ಒಂದು ಶಾಪಿಂಗ್ ಮಾಲ್ಸ್ ಆಗಲಿ, ಏನಂದರೆ ಒಂದು ಸಿಟಿ ಅಂತ ಐಡೆಂಟಿಫೈ ಮಾಡೋದು ಈಗಿನ ಕಾಲದಲ್ಲಿ ಹೇಗೆ ಅಂದರೆ ಮ್ಯಾಕ್ಡಿ ಇರಬೇಕು, ಡಾಮಿನೋಸ್ ಇರಬೇಕು, ಐವ್ಯಾಕೋ ಇರಬೇಕು, ಈ ಥರ ಇದ್ದರೆ ಅದು ಸಿಟಿ ಅಂತ. ಹೌದು, ಅದೆಲ್ಲ ಇದೆ ಇಲ್ಲಿ. ಹಾಗೆ ನಮ್ಮ ಒಂದು ಏನದು ತುಂಬ ದೊಡ್ಡ ಸಿಟಿಗೂ ತಿರುಪತಿಗೂ ಏನೂ ವ್ಯತ್ಯಾಸ ಇಲ್ಲ, ಆ ಥರ ಸಿಟಿ. ಇಲ್ಲಿ ಇರೋದು ಗೋವಿಂದರಾಜ ಪಟ್ಟಣ ಅಂತಲೇ ಕರೀತಾರೆ, ಗೋವಿಂದರಾಯ ಪಟ್ಟಣ ಅಂತಲೇ ಕರೀತಾರೆ ಈ ಊರನ್ನು. ಆದರೆ ತಿರುಪತಿ. ಇಲ್ಲಿ ದರ್ಶನ ಮುಗಿದ ತಕ್ಷಣವೇ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ನೇರವಾಗಿ ನಾವು ಊರ ಕಡೆಗೆ ಹೊರಟ್ವಿ. ದಾರಿಯಲ್ಲಿ ಮತ್ತೆ ಕೋಲಾರ ಸಿಕ್ಕಾಗ ಕೋಮಲ ಅವ್ರನ್ನ ಭೇಟಿ ಆಗದೆ ಇರೋಕ್ಕಾಗಲಿಲ್ಲ. ಕಾಲ್ ಮಾಡಿ, ಇಲ್ಲ ನಿಮ್ಮನ್ನು ಮಾತಾಡ್ಸಿ ಹೋಗ್ತೀವಿ, ನಾಳೆ vlog ನೋಡಿದಾಗ ತುಂಬ ಬೇಜಾರಾಗ್ತೀರಾ ಅಂಥೇಳಿ ಹೋಗಿ ಬಂದ್ವಿ. ಆದರೆ ನ್ಯಾಚುರಲಿ vlog ಅಂದರೆ ಅಲ್ಲಿ ಏನು ಮಾತುಕತೆ ನಡೀತೋ ಹಾಗೇ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ನೋಡಿ.
ಮೇಡಮ್ ಬರ್ತಾ ಇದ್ದಾರೆ, ಇವತ್ತು ರಜಾ, ಅವರು ಕೆಲ್ಸಕ್ಕೆ ಹೋಗೋದು ಬಿಟ್ಬಿಟ್ಟು ಇದ್ರಲ್ಲ, ತರ್ಸಿದ್ದಕ್ಕೆ ಸರಿ.
ಏನ್ ಮಾಡ್ತಿದಾರೆ?
ಇಂಜಿನಿಯರಿಂಗ್ ಇನ್ನೊಂದು ವರ್ಷ ಇದೆ ಮೇಡಮ್.
ಇನ್ನೊಂದು ವರ್ಷನಾ?
ಅಯ್ಯೋ, ಅವಳ ಸಂಭ್ರಮ ನಾವು ನೋಡಕ್ ಬರ್ತಾ ಇಲ್ಲ.
ಅವ್ರು ಇಲ್ಲೇ ಕರ್ಸು ನಮ್ಮನೆಗೆ ಅಂತ ಅವರು. ಅವ್ರ ಹಸ್ಬೆಂಡ್ ಬಂದಿಲ್ಲ ಅವರು.
ಅಲ್ಲ, ಇವಳು ನೋಡ್ಕೊಳ್ಳೋದು ನಮಗೊಂದು ಡಿಸಪಾಯಿಂಟ್ಮೆಂಟ್, ಯಾಕಂದ್ರೆ ಯಾವಾಗ ಮತ್ತೆ ಬರ್ತೀವೋ ಗೊತ್ತಿಲ್ಲ.
ನಮ್ದಲ್ಲಿ ಬರ್ತಾ ದಾರಿಯಲ್ಲಿ ನಮ್ಮ ಮನೆ, ನೀವು ಬ್ರಿಡ್ಜ್ ಕೆಳಗಡೆ ಬರ್ತೀರಲ್ಲ.
ಹೌದಾ?
ಬಹಳ ವೆರಿ ವೆರಿ ನಿಯರ್.
ಅವ್ರದ್ದು ಇದು, ಅವ್ರು ಆಕ್ಚುಲಿ ಇವರು ಸಂಘಟನೆ ರಾಜ್ಯಾಧ್ಯಕ್ಷ ಆಗಿದ್ದಾರೆ.
ಅವರು CIT trade union ಅಲ್ಲಿ ವರ್ಕ್ ಮಾಡ್ತಾರೆ.
ಅವ್ರ ಹಸ್ಬೆಂಡ್ ಮೊನ್ನೆ ರಿಟೈರ್ಡ್ ಆಯ್ತು ಹೋದ ವರ್ಷ.
ನಾವು ಮಾತಾಡಕ್ಕೆ.
ಹೌದಾ?
ಇವ್ರದ್ದೇ ಇನ್ಸ್ಪಿರೇಷನ್ ಅವ್ರಿಗೆ.
ಹ್ಮ್.
ಹಾಂ.
ಅವಳು ಖುಷಿಯಾಗಿದ್ರೆ ನಮ್ಗೆಲ್ಲ ಖುಷಿ ಇದ್ದಂಗೆ.
ಆದ್ರೂ ಬಹಳ ಆಕ್ಟಿವ್, ವಿಪರೀತ ಆಕ್ಟಿವ್.
ಅದನ್ನ ಹೇಳ್ತಾ ಇದೀನಿ, ಈ ಜೋಶ್ ನಿಂಗೆಲ್ಲ 1.5 ತಿಂಗಳು ಇರುತ್ತೆ ಬಿಡು ಅಂತ ಹೇಳ್ತಾ ಇದೀನಿ ನಾನು.
ಕಾಟನ್ ಎಲ್ಲದು?
ಅವ್ರ ಮನೇಲಿಂದ ಇಲ್ಲೇ ಕರ್ಸು ಅಂತ ಅವರು, ನಾನಿಲ್ಲ ಮನೆಗೆ ಹೋಗ್ತೀನಿ, ಟೈಮ್ ಆಯ್ತು.
ನಾವು ನೋಡ್ತಿರ್ತೀನಿ ಅಲ್ವಾ ಇದನ್ನೆಲ್ಲಾನು,
ಹೌದಾ?
ಅವ್ರು ನೋಡ್ತಾ ಇರ್ತಾರೆ.
ಅವರಿಂದ ನಮಗೂ.
ಇವಳ ಬಗ್ಗೆ ಮಾತಾಡ್ ಸುಮಾರು ಒಂದು ವರ್ಷದ ಮೇಲೆ, 2 ವರ್ಷ ಆಯ್ತು ಬಂದು ಆಗ ಬಂದು ಅವಳು ನೋಡಕ್ಕಂತೂ ಆಗಿಲ್ಲ, ಯಾಕಂದ್ರೆ ಎಲ್ಲಿ ಕರ್ಕೊಂಡ್ ಬರಕ್ ಆಗಲ್ವಲ್ಲ, ಇವ್ರೊಬ್ರೇ ಬರ್ತಿದ್ರು.
ಹಾ, ಆಯ್ತು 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 ಆಯ್ತು. ನನ್ನ ಮಗನೇ ಮೇಡಮ್ ಅದಕ್ಕೆಲ್ಲ. ಇವರಿಬ್ರು ನನಗೆ ಚೆನ್ನಾಗಿ ಇದು ಕೊಡ್ತಾರೆ ಮನೆಯಲ್ಲಿ. ಅವ್ರು ನೋಡ್ಕೊಂಡ್ರೆ ನಾನು ಮೊದ್ಲಿಂದ ಒಂದ್ ತಿಂಗಳಿಂದ ಆಗಿರ್ತೀನಿ ಪ್ಲಾನ್ ಅವ್ರಿಗೆ ಹೋಗ್ಬೇಕು ಅಂತ ಖುಷಿಯಾಗಿ ಕಳ್ಸ್ಕೊಡ್ತಾರೆ
ಹಾ ಅಲ್ವಾ? ಹೌದು.
ನೋಡು, ನಿನ್ನಿಂದ ನೋಡಲ್ಲಿ ಅವಳು ಫುಲ್ ಖುಷಿ ಇವಾಗ.
ಮೇಡಮ್. ಅದೊಂದಿದು
ಎಷ್ಟು ಏಜ್ ಆಯ್ತು ಅವಳಿಗೀಗ?
ಇಲ್ಲ, ಅವ್ರು ಬಂದ ತಕ್ಷಣ 16 17.
16.
ಅವ್ರಿಗೆ ಎಷ್ಟು ಚೆನ್ನಾಗಿ ನೀವು ಐಡೆಂಟಿಫೈ ಮಾಡಿದ್ಲು ನೋಡಿ. ನಾನು ಯಾವಾಗಲೂ ನಿಮ್ಮ vlog ಆಗಲಿ ಏನೋ ನೋಡ್ತಾ
ಹೌದೇನು?
ವಾಯ್ಸ್ ಕೇಳಿ ವ್ಲಾಗಲ್ಲಿ.
ಇರ್ತೀನಲ್ಲ, ವಾಯ್ಸ್ ಎಷ್ಟು ಚೆನ್ನಾಗಿ ಅವಳು ಅಬ್ಸರ್ವ್ ಮಾಡಿದ್ದಾಳೆ ನೋಡಿ, ಅದು ಖುಷಿ ಅಲ್ವಾ ಸ್ವೀಟಿ?
ಮತ್ತೆ ಪಾರ್ಲರ್ ರೆಗ್ಯುಲರ್ ಓಪನ್ ಮಾಡಲ್ಲ?
ಹಾ, ಮೇಲೇನೆ ಇರುತ್ತಲ್ಲ ಮೇಡಮ್, ಮೇಲೇನೆ ಇದೆ.
ಹಾ ಹಾ, ಯಾರೋ ಬಂದೆಲ್ಲ ಹತ್ರ ದುಡಿಯೋದು ಮಾಡ್ತೀರಾ?
ಮೊನ್ನೆ ಕೆಳಗಡೆ ಇದು ಮಾಡ್ತಾರೆ ನಾನು ಮಾಡ್ತಾ
ಈಗ ನಾವು ಅದ್ ನೋಡಿ ಇವನಿಗೆ ಹೇಳಿದ್ದು, ಇದೆ ಕಣ ಪಾರ್ಲರ್ ಇದೆ ಇಲ್ಲಿದೆ ಮನೆ ಅನ್ಸುತ್ತೆ ಅಂತ ಹೇಳಿ.
ಇಲ್ಲ, ಬಂದು ಹೇಳ್ತಾರೆ, ಇದು ಫೋನ್ ಮಾಡ್ತಾರೆ ಯಾರೋ ಹೊರಗಡೆ ಇದ್ರೆ ನಾನು ಸ್ವಲ್ಪ ಬ್ಯುಸಿನೇ.
ಹಾ ಹಾ, ಪಾರ್ಲರ್ ದೊಡ್ಡದಾಗಿದೆ ಮನೆ, ಸಿಕ್ಕಾಪಟ್ಟೆ ದೊಡ್ಡದು, ಮೇಂಟೈನ್ ಮಾಡೋದು ಕಷ್ಟನೇ.
ಕಷ್ಟ, ಒಬ್ಳೆ ನಾನು ಮಾಡೋದಷ್ಟೇ, ಬಟ್ಟೆ ಒಗಿಯೋಕೆ ಒಬ್ರು ಬರ್ತಾರೆ ಅಷ್ಟೇ ಅಜ್ಜಿ.
ಹಾ, ಓ ಕಸನೆಲ್ಲ
ಎಲ್ಲ ಮೇಂಟೈನ್ ಮಾಡ್ಕೊಂಡು ಸ್ವಲ್ಪ ನನಗೂ ಎಕ್ಸಸೈಸ್ ಆಗುತ್ತೆ ಅಂತ ಎಲ್ಲ ಮಾಡ್ಕೊತೀನಿ.
ಮತ್ತೇನ?
ಮೇಲ್ಗಡೆ ಹಾಂ, ರೇವಾ ಇದ್ರಲ್ಲಿ ಓದ್ದು ಫಸ್ಟು, ಇವಾಗ ಈಸ್ಟ್ ಪಾಯಿಂಟ್ ಕಾಲೇಜಲ್ಲಿ ಓದ್ತಾ ಇದ್ದಾನೆ.
ಎಲ್ಲಿ ಬೆಂಗಳೂರಲ್ಲಿ ಓದ್ತಾ ಇದ್ದಾರಾ? ಹ್ಮ್, ಇನ್ನೊಂದು ವರ್ಷ ಇದೆ ಇಂಜಿನಿಯರಿಂಗ್.
ಹಾಂ, ಇನ್ನೊಂದು ವರ್ಷ. ಖುಷಿ ಆಯಿತು ಮೇಡಮ್. ನಾನು ನಿಜವಾಗ್ಲೂ ಅಮ್ಮ ಬರ್ತಾರೆ ಅಂದ್ಕೊಂಡಿದ್ದೆ.
ಏ ಇಲ್ಲ, ಬರ್ಬಾರ್ದು.
ಸರ್, ನಿಮ್ಮ ಆರೋಗ್ಯ ಹೇಗಿದೆ ಸರ್ ಕೈಯೆಲ್ಲ ಇವಾಗ?
ಆರಾಮಿದೆಯಾ? ಕೈಯೆಲ್ಲ ಆರಾಮಾಗಿದೆ, ತೊಂದರೆ ಇಲ್ಲ.
ಆರಾಮಾಗಿದೆ. Thank you sir, ಪರವಾಗಿಲ್ಲ, ಕೇಳಿ ಖುಷಿ ಆಯಿತು. ಫಸ್ಟು ನಿಮ್ದು ಮೇಡಮ್, ನಿಮ್ಮದು ಇದೆಲ್ಲ ಸ್ವಲ್ಪ
ಇಲ್ಲ ಬರಲ್ಲ, ಈಗ ಹಿಂದ್ಗಡೆದಕ್ಕೆ ಹಾಕಿದೀನಿ, ಇವಾಗ ಇನ್ನೂ ಚುಚ್ಕೋಬೇಕು ಹೊಸದಾಗಿ, ಗೊತ್ತಾಗಲ್ಲ.
ಹಾಂ ಹಾಂ ಹಾಂ, ಅದು ಗೊತ್ತಾಗಲ್ಲ, ಈಗ ಸಡನ್ ಆಗಿ ಗೊತ್ತಾಗಲ್ಲ.
ಅದಕ್ಕೆ ಹಿಂದಕ್ಕೆ ಮತ್ತೆ ಬರೀ ಕ್ಯೂ ಹೋಗೋದೇನು ಅಂತ
ಎಷ್ಟು ಬೇಗ ಎಷ್ಟು ನಿಮ್ಗೆ ಇದಾಗೋಗಿದೆ ನೋಡ್ರಿ.
ಹೇಳು, ಅಲ್ಲಿಗೆ ಹಿಂಗೆ ಹಿಡ್ಕೊಂಡು ಹೋಗಿದ್ದು ಹಾಸ್ಪಿಟ್ಲಿಗೆ ಅವತ್ತು.
ಅದೇ, ಬಟ್ ನೀವು ಇದ್ರಲ್ಲಿ ನೋಡ್ತಾ ಇದ್ರೆ
ಅಂಥದ್ದೇಪ್ಪ ಅಂಥದ್ದಲ್ಲ, ಇನ್ನೊಂಚೂರು ಅಲ್ಲೇನೋ ಹಾರ್ಟ್ ಆಟ್ ಬರ್ತಿದ, ಅದು ಸಿಕ್ಕೊಂಡೆ ಅಷ್ಟೇ, ನಂಗೆ ಗೊತ್ತಾಗಿಲ್ಲ.
ಸಕ್ಕತ್ತಾಯ್ತು. ಟುಕಲ ಅದು.
ಓಲೆ ದಪ್ಪ ಅಲ್ಲ, ಹಿಂಗ್ ತಿರುಗಿದ್ದೀನಿ, ಅದು ಓಲೆ ಬಿತ್ತು.
ಹ್ಞೂ,
ಅಯ್ಯೋ ಓಲೆ ಬಿದ್ದು ಅಂತ ಹುಡುಕ್ತಾ ಇದ್ದೆ, ಅಯ್ಯೋ ಓಲೆ ಎಲ್ಲಿ ಬಂತು, ತಿರುಗಿ ಬರ್ತಾ ಇದಲ್ಲ ಅಂತ ಮುಟ್ ನೋಡಿದ್ರೆ ಕರಡೆ
ಹೊಡಕತ್ತ ಬೊಗಳ್ತೈತೆ. ನೀನು ನೋಡು, ನಾನು ಹೋಗ್ತೀನಿ.
ಕಿವಿ ಹತ್ತಿರೋದು.
ದೊಡ್ಡ.
ಹಾ,
ಪೂರ್ತಿ
ಹುಷಾರು
ಅದು
ಹರ್ಕೊಂಡ್ಬಿಟ್ಟಿತ್ತು ಸರ್.
ಹುಷಾರು ಹುಷಾರು.
ಸ್ಕ್ರೀನ್ ಇದೇನೋ ಇದಾಗಿ
ಆ ಓಲೆ ಬಿದ್ದಿತ್ತಲ್ಲ, ಓಲೆ ಒಳಗೆ ಚರ್ಮದ ಮಾಂಸ ಪೂರ್ತಿ ಬಂದ್ಬಿಟ್ಟಿತ್ತು.
ಇಲ್ಲ, ಹತ್ರ ಹೋಗಲ್ಲ. ಅವರಲ್ಲಿ.
ಒಂದು ಹೆಜ್ಜೆ ಇಟ್ಟರೆ ನಾನು ಅಷ್ಟು ಸ್ಪೀಡಾಗಿ ಓಡಾಡ್ತೀನಿ, ನಂಗೆ ಅವತ್ತೇ ಗೊತ್ತಾಯ್ತು ಮನೆ ಒಳಗೆ.
ಗೊತ್ತಾಗಿಲ್ಲ ಸಡನ್ ಆಗಿ.
ಏಳು
ಸರ್ ಹುಷಾರು.
ಮನ
ಏ ನೋಡಪ್ಪ, ಅಂಕಲ್ ಹೋಗಿದ್ದಾರೆ.
ಇದಕ್ಕೆ ಹೋಗಿದೆ ನೋಡು.
ಇರ್ಲಿ.
ಸಂಜೆ ತುಂಬಾ ಬ್ಯುಸಿ ಇದ್ದೀರಾ, ಮಾತಾಡ್ಲ.
ಹೌದು,
ಏ ಮಾತಾಡಿ ಮೇಡಮ್ ಅಂದ್ರೆ ಅಯ್ಯೋ ಖುಷಿ ಆಗೋದು ಅವರೇ. ನನ್ನ ನಂಬರ್
ಈ ಫೋಟೋ ಕಳಿಸಿದ್ರಲ್ಲ ನನಗೆ.
ಇದು ಕಳ್ಸಿದ್ದು. ಇದು ಒಂದ್ಸಲ ಯಾವಾಗ್ಲೂ ಸಂಕ್ರಾಂತಿ ಹಬ್ಬದಲ್ಲೇನೋ ತೆಗ್ದಿದ್ದು. ಅಯ್ಯೋ ಎಷ್ಟು saree ನನ್ನ ಮಗನ್ಗೆ ಇಷ್ಟ, ಬಟ್ ಅವಳು ಇರ್ತಾ ಇರ್ಲಿಲ್ಲ.
ವೀಣಾ ಅವತ್ತೇ ಮಾಡಿದ್ದು.
ಹ್ಞೂ ಅವತ್ತೇ ಮಾಡಿದ್ರು. ಅವರು ತುಂಬಾ ಖುಷಿ ಪಟ್ರು. ಅಲ್ಲ ನಾನು ಹೇಳ್ತೆ ಫೋನ್ ಮಾಡ್ಕೊಂಡು ಬರ್ಬಿಟ್ಟು ಅಂದ್ಬಿಡು ಕೊಬ್ಲು ಎತ್ಕೊಳ್ಳೋಣ ಅನ್ಕೋಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ಸಿಸ್ಟರ್ ಇಲ್ಲ ಮೇಡಮ್ ಪರವಾಗಿಲ್ಲ,
ಎಲ್ಲ ನಿಜವಾಗ್ಲೂ ಅಯ್ಯೋ ಸ್ವೀಟು ಬೋಂಡ ಧನ್ಯವಾದ ಮೇಡಮ್ ಪ್ಲೀಸ್.
ಇಲ್ಲ ಲೈಟ್ ಎಲ್ಲ ಇದು ಸ್ವಲ್ಪ ನಿಧಾನಕ್ಕಾದ್ರೂ ತಿನ್ಕೊಂಡು ಪರವಾಗಿಲ್ಲ ಊಟ ಮಾಡಂಗಿಲ್ಲ.
ನೀನೆಲ್ಲ ಮಾಡಂಗೇ ಇಲ್ಲ, ಅನ್ಕೊಂಡು ಮಾಡ್ಕೊಂಡ್ ಬಂದೆ.
ಇಲ್ಲ ಇಲ್ಲ, ಊರಿಗೆ ಅರ್ಜೆಂಟ್ ಹೋಗ್ಬೇಕಂಟೆ ಅದಕ್ಕೆ.
ಏ ಯಾಕಪ್ಪ
ಅಲ್ಲಿ ಇಟ್ಬಿಡಿ.
ಪಾಪ ಅವ್ರ ನನ್ನ ಫ್ರೆಂಡ್ ಎಲ್ಲ ಬಂದು ನೋಡಿ ಚಿತ್ರಾನ್ನ ಇದೆಲ್ಲ ತಿನ್ಕೊಂಡು
ಅಣ್ಣ, ನೀವು ಇಲ್ಲಿ ಬಂದ್ಬಿಡ್ರಿ, ಇಲ್ಲ ಅಂದ್ರೆ ಅಣ್ಣ.
ಇಲ್ಲಿ ಬಾ, ಇಲ್ಲಿ ಬಾ, ನಡ್ಸಿ ಮೇಲೆ ಬಾ.
ಈ ಕಡೆ ಬಂದ್ಬಿಟ್ರು.
ಅಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳಿ.
ಅಲ್ಲಲ್ಲ,
ಆಂಟಿ, ಇನ್ನು ಈಗ ಊಟ ಮುಗಿಸ್ಕೊಂಬಂದಿದ್ದೀವಿ ಒಂದು ಅರ್ಧ.
ಪರವಾಗಿಲ್ಲ, ನಮ್ ಖುಷಿ ಗಿರಿ, ನಮ್ ಖುಷಿ ಅಲ್ವಾ?
ನಿಮ್ಗೆ ಎಷ್ಟಾಗುತ್ತೋ ಅಷ್ಟು.
ನಮ್ ಖುಷಿ.
ಎಲ್ಲ ಬೇಡ ಆಂಟಿ.
ಏ ಪ್ಲೀಸ್ ಗಿರಿ, ನೀವು ಊಟ ಮಾಡುದು ನನಗೆ ನೀವು ಫೋನ್ ಮಾಡಿದ ಖುಷಿಗೆ
ಈಗ ಇಲ್ಲ, ನಿಜವಾಗ್ಲೂ ಈಗ ಊಟ ಮಾಡ್ಕೊಂಡು ನಿಜ ಆಗಲ್ಲ.
ಮಾಡ್ಕೊಂಡು ಬಂದ್ವಿ ಕೋಮ್.
ನನಗೆ ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗಿಲ್ಲ ನನಗೆ.
ಅಲ್ಲ, ಏನೇನಿದೆ ಅಂತ ಹೇಳ್ಬಿಟ್ರೆ ಎಷ್ಟು ಸಾಕು ಅಂತ ಹೇಳೋದೇ ಕಮಲಾ, ಪ್ಲೀಸ್. ಭಾಳ ಆಗತ್ತಪ್ಪ,
ತೊಂದರೆ
ಏ ಇಲ್ಲ, ನೈಟ್ ಊಟ ಮಾಡ್ಬಿಡಿ, ಇದೆ ಸಾಕು ಸರ್, ಊಟ ಮಾಡ್ಬಿಡಿ.
ತುಂಬ್ಕೊಂಡಾಗತ್ತದು. ಅದು ಕಡಿಮೆ ಇದೆ ಅನ್ಕೊಳ್ಳಿ. ಇದ್ರಲ್ಲಿ ಬಜ್ಜಿ ಇಟ್ಕೊಡ್ಲಾ ನಿಮಗೆ?
ಇಲ್ಲ, ನನಗೂ ಹಶ್ವಾಗ್ಬಿಟ್ಟಿತ್ತು.
ಚಕ್ಲಿ ತೆಗೆದು
ಹಾ ಹಾ ಓ
ಬೆಳಗ್ಗೆ ಬೇಗ ತಿಂದಿದ್ದೀನಿ.
ಟೈಮ್ ಓವರ್ ಆಗಿರ್ತದೆ.
ಸರಿ ಸರಿ.
ಹಂಗಾಗಿ ಏನಾಯಿತು, ನಾನು ಬೇಗ ಟ್ಯಾಬ್ಲೆಟ್ ಬೇರೆ
ಗಿರಿ,
ಪಾಪ ಮೇಡಮ್ ಫೋನ್ ಮಾಡಿ
ತಗೋಬೇಕಾಯ್ತು.
ಅದು ಸ್ವಲ್ಪ ಇದೆ ಕೊಡ್ಲಾ?
ಇದಕ್ಕೆ ನನಗೆ ಗೊತ್ತೇ
ಚಕ್ಲಿ ತೆಗೆದು ಸ್ವಲ್ಪ
ಅಲ್ಲ,
ಆಗಿಲ್ಲ ನನಗೆ.
ಇದೆ ಕೊಡ್ಲಾ?
ಅವ್ನಿಗೆ ಬೇಡ ಅಂದ್ಬಿಡು, ಫೋರ್ಸ್ ಮಾಡು.
ಯಾರು ಪೂಜೆ ಅವ್ರ ಮಗನ ಇಂಜಿನಿಯರಿಂಗ್ ಮೊನ್ನೆ ಆಯ್ತು ಮೇಡಮ್, ಅವ್ರಿಗೂ ಕೆಲಸ
ಓ, ಎಲ್ಲ ಒಂದೇ ಏಜ್
ಇಲ್ಲಿಗೆ ಬರ್ತಾರೆ ನಮ್ಮ.
ಇಲ್ಲ.
ಅವರ?
ಸ್ವಲ್ಪ ಹೆಚ್ಚು ಕಡಿಮೆ ಒಂದೇ ಏಜ್ ಅವರು.
ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ, ನೀನು ನಗಿತಾರದಲ್ಲ ಇಲ್ಲಿ, ಅಲ್ಲಿ ಅಲ್ಲಿ
ತುಂಬಾ ಕೆಲಸ ನೀನು
ಏ ಏನಿಲ್ಲ ಮೇಡಮ್, ನಿಜ.
ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ನೋಡಲ್ಲಿ,
ಅಯ್ಯೋ ನಮ್ಗೆ ಖುಷಿ ಅಲ್ವಾ?
ಫೋನ್ ಮಾಡಿದಾಗ ಒಂದ್ ಮಾತು ಊಟ ಅಂದಿದ್ರೆ ಊಟ ಮಾಡ್ತಿದ್ವಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡು.
ಹೊರಗಡೆ ಊಟ ನಮ್ಗೆ ಇಷ್ಟ ಆಗಲ್ಲ ಅಷ್ಟು.
ಕಣ್ಣು ಮುಚ್ಕೊಂಡು ನಿಂತ್ರೆ ಉಬ್ಬೋದು, ಉಬ್ತೀಯ ಪಾಪ.
ಇಲ್ಲ ಮೇಡಮ್, ಅದೇ ನಾವು ಅನ್ಕೊಂಡ್ವಿ
ನಾವು ಒಂದು ಟೀ ಕುಡ್ಕೊಂಡು ಹೋಗೋಣ, ಕರೆಕ್ಟ್
ಚಿನ್ನಿ,
ಅಲ್ಲಿ ನೋಡು,
ಟೈಮ್ ಹೋಗ್ತೀವಿ ಅಂತ ನಾವು.
ಇಲ್ಲಿ ನೋಡಿ, ಇಲ್ಲಿ ಈ ಕಡೆ.
ಅಲ್ಲಿ ನೋಡ, ಕಣ್ಣು ಮುಚ್ಚಬಾರ್ದು. ನನಗೆ ಗೊತ್ತು ಉಬ್ಬುತ್ತಾ ಇದೀಯ ಅಂತ, ಚೆನ್ನಾಗಿ ಗೊತ್ತು ನನಗೆ.
ಇಲ್ಲ, ಗಿಡಗಳನ್ನ ಕೇಳಿ ಆಸೆ ಆಗ್ತದೆ, ಟೈಮ್ ಇಲ್ಲ.
ಉಬ್ಬೋದು ಏನು ಬೇಕಾಗಿಲ್ಲ. ಅಲ್ಲಿ ಸರಿಯಾಗಿ ನೋಡು,
ಇಲ್ಲ, ಡೆಫಿನೆಟ್ಲಿ ಇನ್ನೊಂದ್ಸರಿ ಬರ್ತೀನಿ
ಇಲ್ಲ ಒಂದು 5 ನಿಮಿಷ ಅಷ್ಟೇ ಅವ್ರ ಮನೆ
ನೋಡಲ್ವಾ
ನೀವು ನಿಮ್ಮ ಗಾರ್ಡನ್ ಎಲ್ಲ ಸಿಕ್ತಿತ್ತು.
ಇಲ್ಲಿ ನೋಡಿ, ಇಲ್ಲಿ.
ಅಲ್ಲ.
ಮೇಡಮ್, 5 ನಿಮಿಷ ಅಷ್ಟೇ ಅವ್ರ ಮನೆ ಇಲ್ಲಿಂದ.
ಬಾಬು? ಇಲ್ಲಿ ನೋಡಮ್ಮ, ಅಲ್ಲೇ ಇಲ್ಲಿ ನೋಡು, ಇಲ್ಲಿ
ಜಸ್ಟ್ ನಾನೇ ಇವ್ರೇನಂದ್ರು, ಫಸ್ಟ್ ನಮ್ಮ ಮನೆಯಿಂದ ಆಮೇಲೆ ನಿಮ್ಮ ಮನೆ ಕರ್ಕೊಂಡು
ಚಿನ್ನಿ.
ಇಲ್ಲಿ ನೋಡಮ್ಮ, ಅಲ್ಲಿ
ಹೋಗ್ತೀಯಾ, ಹಿಂಗೆ ಹೋಗೋಣ ಅಂತಂದ್ರು. ನನಗೆ ಆ ಖುಷಿ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಿಲ್ಲ.
ಅಲ್ಲಿ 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 ನೋಡು, ನೋಡು, ಅಲ್ಲಿ ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ.
ಸ್ವೀಟಿ ಅವಳಿಗೆ ಚೆನ್ನಾಗಿ ಅರ್ಥ ಆಗಿದೆ ಮೇಡಮ್, ನನಗೆ ಗೊತ್ತಾಗ್ತಾ ಇದೆ ಅವಳದು ನಿಮ್ದು ವಾಯ್ಸು ಇದೆಲ್ಲ.
ಆಯ್ತು ಬಿಡಮ್ಮ, ನಿನ್ನ ಹತ್ರ ಮಾತಾಡೋಣ.
ಏನಾಗ್ತದೆ, ಪ್ಲೀಸ್ ಬೇಡ. ಅವ್ರು ತಮಾಷೆ ಮಾಡಿ ಹಣ್ಣೆಲ್ಲ ಬಾಕ್ಸ್ ಯಾಕೆ ಕೊಡ್ತಾರೆ ಈಗ?
ನಾವೆಲ್ಲ ಖುಷಿಗೆ ಅಷ್ಟೇ ಮೇಡಮ್, ಏನು ಇದೆಲ್ಲ ಎಕ್ಸ್ಟ್ರಾ ಏನಿಲ್ಲ.
ಇಲ್ಲ ಕಮಲ, ಅದೆಲ್ಲ ನಿಜವಾಗ್ಲೂ ಭಾರ ಅನ್ಸುತ್ತೆ.
ಏ
ನೀವು ಹಂಗೆ ಇದು ಮಾಡಕ್ ಹೋಗ್ಬಿಡಿ.
ಏ ಪ್ರಾಮಿಸ್, ನೀವು ಹಂಗಂತ ತಿಳ್ಕೊಬೇಡಿ ಮೇಡಮ್.
ಏ
ಕವರ್ ಒಂದು ಹಾಕ್ಬಿಡಿ.
ಕೊಡ್ತೀನಿ ಕವರ್.
ಇದು ನನ್ನ ಕಡೆಯಿಂದ ಮೇಡಮ್.
ನನ್ನ ಫ್ರೆಂಡ್ ಮಾಡಿ ತಂದಿದ್ದಾರೆ.
ಏ ಪ್ಲೀಸ್, ಅಲ್ಲ ಗಿಡ ಬೇಡ ಅನ್ನಲ್ಲ, ನಮ್ಮ ಮನೆಯವ್ರಿಗೆ ಭಾಳ ಖುಷಿ ಆಗುತ್ತೆ.
ನೀವು ಬೇಡ ಅನ್ನಲ್ಲ ಅಂತ ಗೊತ್ತು, ಅದಕ್ಕೆ ಇದು.
ತಗೊಂಬಂದ್ರೆ ಬರುವಾಗ. ಏ ವೆರಿ ನೈಸ್, thank you.
ಇದು ಜೇಡ್ ಪ್ಲಾಂಟ್, ಇದು.
ಹಾಂ, jade plant, okay. Snake plant ಅಲ್ಲ?
ಹಾಂ, ನೀವು ಬಂದಿದ್ರೆ ಇನ್ನೂ ಬೇಜಾನ್ ಸಿಗ್ತಿದ್ವು.
ಏ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಬೆಂಗಳೂರಿಗೆ ಬಂದಾಗ ಒಂದ್ಸಲ ಬಂದೋಗೋಣ.
ನೀರು ಹೋಗ್ತಾರಲ್ಲಪ್ಪ, ನೀರು ಹೋಗು, ನೀರು ಹೋಗು, ಇಲ್ಲಿ ಅಲ್ಲಿ.
ಬೆಂಗಳೂರಿಗೆ ತಿಂಗಳಿಗೆ ಒಂದ್ಸಲ ಬರ್ತೀವಿ, ಬಟ್ ಮಿಸ್ ಮಾಡೋಕ್ಕಾಗಲ್ಲ, ಅಷ್ಟು ಶೆಡ್ಯೂಲ್ ಟೈಟ್ ಇರುತ್ತೆ.
ಹೌದಾ?
ಒಂದು 3-4 ಕಡೆ ಓಡಾಡೋದು, ಅದು ಬೆಂಗಳೂರಲ್ಲಿ ಒಂದು ಕಡೆಯಿಂದ ಒಂದು ಕಡೆ ಹೋಗೋಷ್ಟು ಸುಸ್ತಾಗ್ಬಿಡುತ್ತೆ. ಅವ್ರಿಗೆ ಡ್ರೈವ್ ಮಾಡೋಕ್ಕೆ ಆಗಲ್ಲ, ಆ ಕ್ಲಚ್ ಮೇಲೆ ಕಾಲೇ ತೆಗಿಯಂಗಿಲ್ವಲ್ಲ, ಅಷ್ಟು ಟ್ರಾಫಿಕ್ಕು.
ಹೌದು,
ನನಗೆ ಜ್ಞಾಪಕನೇ ಇಲ್ಲ, ನನ್ನ ಫ್ರೆಂಡ್ ಇಷ್ಟಪಡ್ತಾನೆ ಇದ್ದಾರೆ ನಿಮ್ಗೆ, ನಿಮ್ ಗಾರ್ಡನ್ ನೋಡಿ ಅಂತ ತಂದಿರೋದು ಮೇಡಮ್ ಅವರು.
ಚೆನ್ನಾಗಾಯ್ತು. ಸೊ ನೈಸ್.
ಹೇಳ್ತಾ ಇದ್ದಾರೆ, ಹೇಳ್ತಾ ಇದ್ರು
ಇನ್ನು ತರ್ಬೋದಾಯ್ತು, ಇವಳು ಗಾಬರಿ ಗಾಬರಿ.
ಅಲ್ಲ
ಫೋನ್ ಮೇಲೆ ಫೋನ್, ಬೇಗ ಬನ್ನಿ ಬೇಗ ಬನ್ನಿ ಅಂತ.
ಅವರು ಮನೆಗೆ ಅಲ್ಲಿಗೆ ಕರ್ಸ್ರಿ ಕರ್ಸ್ರಿ ಅಂತ ಅದಾರ ಪಾಪ.
ಹ್ಞೂ, ಅಲ್ಲಿಗೆ ಬಂದಿದ್ರೆ ನಿಮ್ಗೆ ಬೇಕಾಗಿತ್ತು ತಗೊಳ್ಳೋದು.
ಹೌದು,
ಎಷ್ಟು ಚೆನ್ನಾಗಿತ್ತು ಟೆರೆಸ್ ಮೇಲೆ ಎಲ್ಲ ಅವರನ್ನ ಒಂದು ತರಕಾರಿನೂ ಕೊಡ್ತಾರಲ್ಲ ಮೇಡಮ್.
ಅಂದ್ರೆ ಅವಳನ್ನ ಕರ್ಕೊಂಬರಕ್ ಆಗಲ್ವಲ್ಲ, ಇಲ್ಲಾಂದ್ರೆ ಗೊತ್ತಾಗುತ್ತೆ ಅವಳು.
ನಿಮ್ಮ ಸಣ್ಣ ಮಗನ್ ತೋರಿಸಿಲ್ಲ, ತೋರ್ಸೋಣ.
ಸಣ್ಣ ಸ್ವೀಟಿ, ಚಿಕ್ಕ ಕೃತಿ ನಿನ್ನ ನಿಂತ್ಕೋ, ಪರವಾಗಿಲ್ಲ.
ಅಡಿಕೆನೂ ನಮ್ ಗಿಡದ್ದೆ, ಎಲೆನೂ ನಮ್ ಗಿಡದ್ದೆ, ಹೂನು ನಮ್ಮ ಇದ್ರದ್ದೆ.
ಏ ಬಾರಪ್ಪ. ಹೌದಾ? ಅಷ್ಟು ದೊಡ್ಡ ಗಾರ್ಡನ್ ಇದೆಯಾ? ಮನೆ ಮುಂದೆ ಜಾಗ ಇದೆಯಾ? ಹಂಗಿದ್ರೆ ಚೆನ್ನಾಗಿ.
ತುಂಬಾ ಚೆನ್ನಾಗಿದೆ ಮೇಡಮ್ ಮನೆ ಅಂತ.
ಇದು ತಗೋ, ಇದು ಸ್ವೀಟಿ.
ನಮ್ಮನೆಯವರು ಪರಶುರಾಂಪುರದಲ್ಲಿ ಕೆಲಸ ಮಾಡ್ತಾಯಿದ್ರು.
ಓಡಾಡಲ್ಲಲ್ಲ.
ಬಾ ಹೋಗೋಣ ಊರಿಗೆ, ಹೋಗೋಣ ಊರಿಗೆ ಹೋಗೋಣ, ಬರ್ತೀಯಾ?
ಮೇಡಮ್ ನಿಲ್ಸ್ಕೊಂಡು ಓಡಾಡ್ತಾರೆ ಅಷ್ಟೇ.
ಸಪೋರ್ಟ್ ಇರಬೇಕು.
ನಮ್ಮೂರಿಗೆ ಹೋಗೋಣ, ಬರ್ತೀಯಾ? ಕಣ್ಣು ಚೆನ್ನಾಗಿದೆ ಅವಳು, ಫುಲ್ ಅಟ್ರಾಕ್ಷನ್ ಕಣ್ಣು.
ಅದು ಕೂದಲು ತುಂಬಾ ಚೆನ್ನಾಗಿದೆ ಮೇಡಮ್ ಅವಳಿಗೆ.
ಹೌದು ಅಲ್ಲ, ಹೌದು.
ಹಂಗೂ ಕಟ್ ಮಾಡ್ಬಿಡ್ತಾ ಇರ್ತಾರೆ.
ನಾನು ಮಾಡಬೇಡ ಅಂದ್ರೂ ಮಾಡಿಸ್ಬಿಡ್ತಾಳೆ.
ಕೂದಲು ತುಂಬಾ ಚೆನ್ನಾಗಿದೆ ಅವಳಿಗೆ.
ಅದು ಬಾಚೋದು ಕಷ್ಟ ಅನ್ನೋದು ಕೋಮಲ ಕಟ್ ಮಾಡಿ.
ಹ್ಮ್ ಹ್ಮ್.
ಅವಳು ಫುಲ್ ಬೇರೆ ಹೆಸರೇನು? ರಾಜೇಶ್ವರಿ. ಚೆನ್ನಾಗಿದೆ ಹೆಸರು. ದೇವರ ಹೆಸರಿಟ್ಟು ಅದೇ ಕರಿಬೇಕು, ಒಳ್ಳೇದಾಗತ್ತೆ ಅವರಿಗೆ.
ಅವರಮ್ಮ ಪ್ರೀತಿಯಿಂದ ಸ್ವೀಟಿ.
ಸ್ವೀಟಿ ಸ್ವೀಟಿ ಅಂತ ಸ್ವೀಟಿ ಆಗ್ಬಿಟ್ಟಾಳು. ಈಗ ನಮಗೂ ಗೊತ್ತಿರೋದು ಅಷ್ಟೇ, ಸ್ವೀಟಿ ಅಂತಾನೆ ಗೊತ್ತು.
ರಾಜೇಶ್ವರಿ.
ಹಾಯ್ ಅನ್ನು ಅಲ್ಲಿ.
ಹಾಯ್ ಹಾಯ್
ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಬಿಡು, ಹೆಂಗಿದೆ ಹಂಗೆ ಇರು.
ಏನಿಲ್ಲ ಮೇಡಮ್,
ಹಾಯ್ ಮೇಡಮ್.
ಮತ್ತೇನಾಗ್ತಿದೆ?
ಗಿರಿಗೆ
ಹಾಯ್ ಮೇಡಮ್.
ಅಯ್ಯೋ ಅಯ್ಯೋ ಕೋಮಲ, ತುಂಬಾ ಹೆವಿ ಆಗತ್ತಿದೆಲ್ಲ.
ಹಾಯ್.
ಏನಿಲ್ಲಪ್ಪ.
ಕೋಮಲ ಪ್ರತಿ ಈವೆಂಟ್ಗೂ ತಪ್ಪಿಸದೆ ಬರ್ತಾರೆ, ನಮ್ಮನ್ನು ಮಾತಾಡಿಸಿ ಹೋಗ್ತಾರೆ. ಹಾಗೆ ಇವಳು ಅವರ ಮಗಳು ರಾಜೇಶ್ವರಿ, ಅಂದರೆ ನಮ್ಮೆಲ್ಲರ ಸ್ವೀಟಿ. ಆ ಕುಟುಂಬ ನನ್ನ ಕುಟುಂಬ ಅಂತಲೇ ಅನಿಸ್ಬಿಡ್ತು. ಅಷ್ಟು ಆತ್ಮೀಯತೆ, ಆ ಪ್ರೀತಿ, ಅದನ್ನು ನೋಡಿದಾಗ ನಿಜವಾಗ್ಲೂ ನಾನು ಎಷ್ಟು ಅವಸರಕ್ಕೆ ಹೋದ್ನಲ್ಲ, ಸ್ವಲ್ಪ ಸಮಯ ಕಳಿಬೋದಿತ್ತು ಅಂತ ಅನಿಸ್ತು ನನಗೆ. ಅಷ್ಟು ಚೆನ್ನಾಗಿತ್ತು. ನಾನು ಮುಖ್ಯವಾಗಿ ಹೋಗಿದ್ದು ಕೋಮಲ ಅವರ ಮಗಳನ್ನು ನೋಡಲಿಕ್ಕೆ. ನನಗೆ ಏನೋ ಒಂದು ರೀತಿ ಒಂದು ಆಸೆ ಇತ್ತು, ಅವಳನ್ನು ಯಾವಾಗ ನೋಡ್ತೀನೋ ಇಲ್ವೋ ಅನ್ನೋಂಗೂ ಇತ್ತು. ಯಾಕಂದರೆ ಕೋಲಾರಕ್ಕೆ ಏನಕ್ಕೆ ಹೋಗ್ತೀವಿ ಅನ್ನಂಗಿತ್ತು. ಬಟ್ ಈ ಸಲ ಕಾರಲ್ಲಿ ಹೋಗಿದ್ದಕ್ಕೆ ನಾನು ಕೋಮಲಂಗೆ ಭೇಟಿಯಾಗಿ ರಾಜೇಶ್ವರಿನೂ ನೋಡಿಕೊಂಡು ಬಂದೆ. ಅವರ ಯಜಮಾನರು, ಮಗ, ಅವ್ರ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲರೂ ಕೂಡ ಭೇಟಿ ಮಾಡಿದೆ. Thank you. ಕೋಮಲ ಅವರ ಮನೆಯಲ್ಲಿ ಊಟ ಉಪಚಾರ ಎಲ್ಲ ಆಯಿತು. ಒಂದು ಸಂತೋಷದಿಂದ ಅವ್ರ ಮನೆಯಿಂದ ಹೊರಟ್ವಿ. ದಾರಿ ತುಂಬ ಚೆನ್ನಾಗಿತ್ತು. ಪರಿಸರ ಅಂತೂ ಕೈ ಬೀಸಿ ಕರಿತಾ ಇತ್ತು. ಆ ಹಸಿರು ಮರಗಳು, ಕಪ್ಪು ಮೋಡಗಳು, ಸಂಜೆ ಸೂರ್ಯಾಸ್ತ ಆಗೋ ಸಮಯ ಆಗಿರೋದ್ರಿಂದ ಅಲ್ಲಲ್ಲಿ ಬೀಳ್ತಾ ಇದ್ದ ಕಿರಣ ಏನೋ ಒಂದು ಮನಸ್ಸಿಗೆ ಹಿತ ಕೊಡ್ತಾ ಇತ್ತು. ಅದಕ್ಕೆ ಕಾರಣ ಸುಮಾರಿದೆ. ಒಂದು, ಮನಸ್ಸು ಸಂತೋಷವಾಗಿತ್ತು. ಒಳ್ಳೆಯ ವ್ಯಕ್ತಿಗಳ ಭೇಟಿಯಾದಾಗ ಹೀಗೆ ಆ ನೆನಪು, ಆ ಒಂದು ಸವಿ ನೆನಪುಗಳು ಎಷ್ಟೋ ಹೊತ್ತು ನಮ್ಮ ಮನಸ್ಸಲ್ಲಿ ಉಳಿದಿರುತ್ತೆ. ನಮಗೆ ಗೊತ್ತಿಲ್ಲದೆ ಮುಖದಲ್ಲಿ ಒಂದು ನಗು ಇರುತ್ತೆ. ಆ ಸಂತೋಷನ ಹೊತ್ಕೊಂಡು ನಾವು ಹೊರಟೆವು. ಹಾಗೆ ದಾರಿಯಲ್ಲಿ ಇದನ್ನು ಕಾರ್ಖಾನೆಗಳ ಊರು, ಊರಿನ ಹೆಸರು ನನಗೆ ಮರ್ತೋಯ್ತು. ಈ vlog ಕೋಮಲ ಅವ್ರು ನೋಡ್ತಾ ಇದ್ದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇದು ಯಾವ ಊರು ಅಂತ. ಕೋಲಾರ ಪಕ್ಕದ ಊರೇ ಇದು. ನಾವು ದಾಬಸ್ಪೇಟೆ ಮೇಲೆ ಬರಬೇಕು ಅಂತ ಹೊರಟಿದ್ರಿಂದ ಇದು ಕೋಲಾರ ಪಕ್ಕದ ಊರು. ಊರಿನ ಹೆಸರು ಮರ್ತೋಗಿದೆ. ಬಟ್ ಕಾರ್ಖಾನೆಗಳು ಒಂದಕ್ಕಿಂತ ಒಂದು ದೊಡ್ಡ ದೊಡ್ಡ ಕಾರ್ಖಾನೆಗಳು, ಆ್ಯಕ್ಚುಲಿ ಪ್ರೊಡಕ್ಷನ್ ಏರಿಯಾ. ನಿಂತು ನಾವು ಇದನ್ನು ಶೂಟ್ ಮಾಡಬೇಕಿತ್ತು, ಒಂದೊಂದು ಯಾವ್ಯಾವ ಕಂಪನಿ ಇಲ್ಲಿರೋದು ಅಂತ ಅಂದ್ಕೊಂಡು ಅನಿಸ್ತು ನನಗೆ. ಬಟ್ ಇಲ್ಲ, ನಾವು ಜರ್ನಿಯಲ್ಲಿದ್ದಿದ್ದರಿಂದ ಎಷ್ಟು ಸಾಧ್ಯ ಅಷ್ಟು ಮಾತ್ರ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಹೇಳ್ತಾ ಇದ್ದೆ ಒಳ್ಳೆಯ ವ್ಯಕ್ತಿಗಳ ಪರಿಚಯ ಅಂತ. ಹೌದು, ಇದೇ ನನಗೆ ಯೂಟ್ಯೂಬ್ ಕೊಟ್ಟಂಥ ಅತಿ ದೊಡ್ಡ ಉಡುಗೊರೆ ಅಂದರೆ ಒಳ್ಳೆ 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 ಮನಸ್ಸುಗಳನ್ನು ನನಗೆ ಹತ್ತಿರ ಮಾಡಿದೆ, ಒಳ್ಳೆ ಒಳ್ಳೆ ವ್ಯಕ್ತಿತ್ವಗಳನ್ನು ನನಗೆ ಹತ್ತಿರ ಮಾಡಿದೆ, ಪರಿಚಯಿಸ್ಕೊಟ್ಟಿದೆ. ಎಂಥ ಎತ್ತರವಾದ ವ್ಯಕ್ತಿತ್ವಗಳು, ನಾವು ಕನಸಲ್ಲಿ ನೆನೆಸ್ಕೊಂಡ್ರು ಅವ್ರನ್ನ ಮಾತಾಡಿಸ್ತೀವ ನೋಡ್ತೀವ ಅಂದಿರೋಂಥ ವ್ಯಕ್ತಿಗಳೆಲ್ಲ ನನಗೆ ಪರಿಚಯ ಆಗಿದ್ದಾರೆ. ಅವರ ಪರಿಚಯವೇ ನನಗೆ ಆಶೀರ್ವಾದ ಅಂತ ಅನ್ಕೋತೀನಿ. ಎಷ್ಟೊಂದು ಜನ ನಾನು ಹುಡುಕೊಂಡೋಗಿ ಎಷ್ಟೋ ಜನ ಪ್ರಮೋಟ್ ಮಾಡುವಾಗ ಒಂದು ಎಕ್ಸೈಟ್ಮೆಂಟಿಂದ ಹೋಗಿರ್ತೀನಿ. ಯಾಕಂದರೆ ಅಂಥವ್ರನ್ನ ನಾನು ನೋಡ್ತಾ ಇದ್ದೀನ ಇಷ್ಟೆಲ್ಲ. ನನ್ನ ಪ್ರಕಾರ ನೊಬೆಲ್ ಪ್ರಶಸ್ತಿ, ಭಾರತ ರತ್ನ ತಗೊಂಡ್ರೆ ಮಾತ್ರ ಅವರು ಸಾಧಕರು ಅಂತ ಅಲ್ಲ. ನನ್ನ ಪ್ರಕಾರ ನಮ್ಮ ಮಣ್ಣಿಗೆ, ನಮ್ಮ ನೆಲಕ್ಕೆ, ನಮ್ಮ ಪರಿಸರಕ್ಕೆ ಏನು ಕೊಡ್ತಾ ಇದ್ದಾರೆ ಅವರೇ ನಿಜವಾದ ಸಾಧಕರು ಅಂತ ನಾನು ಅನ್ಕೋತೀನಿ. ಮೋಡ ನೋಡ್ಬೋದು ಎಷ್ಟು ಕಾರ್ಮೋಡ ಕವಿದಿದೆ ಅಂತ. ಈ ಪರಿಸರಕ್ಕೆ ನಮ್ಮ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಒಂದೆರಡು ಸಾಲುಗಳನ್ನು ವ್ಯತಿರಿಕ್ತ ಅಂದರೆ ಕಾಂಟ್ರಡಿಕ್ಟರಿಯಾಗಿ ಒಂದಷ್ಟು ಹೂವಿಗೆ ಅದಕ್ಕೆ ಬರೆದಿದ್ದಾರೆ. ಆ ಸಾಲುಗಳು ನೆನಪಾಗ್ತಾ ಇದೆ, ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೂವು, ದೇವರು, ಇದೆರಡರ ಬಗ್ಗೆ ಕುವೆಂಪು ಅವರು ಮಾತಾಡಿರೋ ಒಂದು ಕವನ ಇದೆ. ಓ ಪೂಜಾರಿ ಕೋಮಲ ಸುಮಗಳ ಕತ್ತನ್ನು ಕೊಯ್ದು ಕಗ್ಗಲಿನ ಕಗ್ಗತ್ತಲೆಗೊಯ್ದು ಗುಡಿಯೂ ಕಲ್ಲಿಗೆ ಬಲಿ ಕೊಡದಿದ್ದರೆ ಪರಮಾತ್ಮಗೆ ತೃಪ್ತಿಯೇ ಇಲ್ಲೇನು? ಈ ಗಿಡದೊಳು ರಾರಾಜಿಸುತ್ತಿದ್ದರೆ ಶಿವಪೂಜೆಯು ಸಲ್ಲುವುದಿಲ್ಲವೇನು? ಸೌಂದರ್ಯ ಸುಮನಯನವಕ್ಕಿತ್ತರೆ ಶಿವಮುಖ ಚಂದ್ರಿಕೆ ಚಲುವುದು ಸತ್ತರೆ ಭುವನಕ್ಕೆ ಮಂಗಳವಾದೀತೆ? ಬಿಡೋ ಅಲ್ಲಿರಲಿ ಆ ಹೂವು, ನೀ ಸೃಷ್ಟಿಸಲಿರದ ಚೆಲುವಿಗೆ ನಿನ್ನಿಂದೇತಕ್ಕೆ ಸಾವು. ಕುವೆಂಪು ಅವರು ಇದನ್ನು ಒಬ್ಬ ಪೂಜಾರಿಗೆ ಹೇಳ್ತಾ ಇರೋದು. ನೀನೇನು ಸಾಕಿಲ್ಲ, ನೀನೇನು ಅದನ್ನು ಸೃಷ್ಟಿಸಿಲ್ಲ, ಕೊಯ್ಯೋ ಹಕ್ಕು ನಿನಗಿಲ್ಲ, ಯಾಕೆ ಹೂವಿನ ಕತ್ತು ಕೊಯ್ದು ದೇವರಿಗಿಟ್ಟರೆ ಮಾತ್ರನಾ ಅಂತ. ಯಾಕೋ ಗೊತ್ತಿಲ್ಲ, ಆ ಸಾಲುಗಳು ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಅನಿಸ್ತು. ನೆನಪಾದ ತಕ್ಷಣ ತೆಗೆದು ನಿಮ್ಮ ಮುಂದೆ ಓದಿದ್ದು, ಯಾಕಂದರೆ ಬಾಯ್ ಹಾರ್ಟ್ ಇಲ್ಲ ಅದು.
ಗೊತ್ತಾಗತ್ತೆ ಅದು. ಹಾಗೆ ಮಳೆ ಬಂತು, ಒಂದು ರೀತಿ ಮನಸ್ಸಿಗೆ ತಂಪಾಯಿತು. ಕಾರಣ ಬಿಸಿಲ ಬೇಗೆಯಿಂದ ನಾವು ನಮ್ಮ ಅಂದರೆ ಆಂಧ್ರದಿಂದ ಕರ್ನಾಟಕಕ್ಕೆ ಬಂದ್ವಿ. ಅಲ್ಲಿ ಸುಡ್ತಾ ಇದ್ದ ಬಿಸಿಲು ಕೋಲಾರ ತಲುಪಿ ನಾವು ಮುಂದಕ್ಕೆ ಹೋಗ್ತಾ ಇದ್ದಂಗೆ ತಂಗಾಳಿ ಬೀಸೋಕೆ ಶುರುವಾಯಿತು. ನೆಮ್ಮದಿಯಾಗಿ ಮುಂದಿನ ನಮ್ಮ ಪ್ರಯಾಣ ನಡೀತು. ಮಳೆ ಬಂದಿದ್ದಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಕಾದಂಥ ಭೂಮಿ ಒಂದು ಸ್ವಲ್ಪ ಗ್ಲಾಸ್ನ ಅಂದರೆ ವಿಂಡೋ ಗ್ಲಾಸ್ನ ಇಳಿಸ್ಬಿಟ್ಟು ಆ ಮಣ್ಣಿನ ವಾಸನೆನ ಸವಿತಾನೆ ಮುಂದಕ್ಕೆ ಹೋದ್ವಿ. ಹಾಗೆ ಒಂಚೂರು ಮಳೆ ಹನಿನ ಸ್ಪರ್ಶನೂ ಮಾಡಿದ್ದಾಯಿತು. ದಯವಿಟ್ಟು ಯಾರೂ ಈ ಕೆಲಸ ಮಾಡಬೇಡಿ. ಮಗನಿಗೆ ಸ್ಲೋ ಹೋಗು ಅಂತ ಹೇಳಿ ಲೆಫ್ಟಿಗೆ ಬರಲಿಕ್ಕೆ ಹೇಳಿ ಚೂರು ಮಳೆ ಹನಿನ ನಾನು ಇದು ಮಾಡಿ, ದಯವಿಟ್ಟು ಯಾರೂ ಈ ಕೆಲಸ ಮಾಡಬೇಡಿ. Because ರೈಟಿಗೆ ಹೋಗಿ ನೀವು ಈ ಕೆಲಸ ಮಾಡಿದರೆ ಪೆಟ್ಟು ಬೀಳುವಂಥ ಚಾನ್ಸಸ್ ಇರುತ್ತೆ. ನನ್ನ ಕ್ಷಮಿಸಿ ಈ ಕೆಲಸಕ್ಕೆ. ಹಾಗೆ ಸೂರ್ಯನ ನೋಡಿ, ಮುಳುಗ್ತಾ ಇರೋ ಸೂರ್ಯ. ಕೋಲಾರದಿಂದ ನಾವು ಹೋಗ್ತಾ ಇರೋದು ದೊಡ್ಡಬಳ್ಳಾಪುರ, ಸೂಲಿಬೆಲೆ, ದಾಬಸ್ಪೇಟೆ, ಹಾಗೆ ತುಮಕೂರು. ಅಂದರೆ ತುಮಕೂರು ರಸ್ತೆ ಸೇರಬೇಕು ಅಂದರೆ ನಾವು ಹೀಗೆ ಹೋಗಬೇಕಾಗಿತ್ತು. ತುಂಬ ಅಂದರೆ ತುಂಬ ರಮಣೀಯವಾಗಿತ್ತು ಈ ನಮ್ಮ ಪ್ರಯಾಣ ಅಂತಲೇ ಹೇಳ್ಬೋದು. ಅದೆಲ್ಲದಕ್ಕಿಂತ ಸುಂದರವಾಗಿತ್ತು ಆ ತಿರುಪತಿ ತಿಮ್ಮಪ್ಪನ ದರ್ಶನ. ಆ ದರ್ಶನನ ಇನ್ನೂ ಎಷ್ಟು ದಿನ ಮನಸ್ಸಲ್ಲಿ ನಾವು ಉಳಿಸ್ಕೊಳ್ತೀವಿ. ಯಾಕಂದರೆ ಪ್ರತಿ ವರ್ಷ ಹೋಗ್ತೀವಿ. ಹಾಗೆ ನೋಡಿ, ಬಂದು 2 ದಿನ ಆಗಿಲ್ಲ, ಮತ್ತೆ ಯಾವಾಗ ಹೋಗಬೇಕು ಅನ್ನೋದು ತಲೆಯಲ್ಲಿ ಓಡ್ತಾ ಇರುತ್ತೆ. ತುಂಬ ಜನ ಕೇಳ್ತಾಯಿದ್ರಿ ಹೇಗೆ ಬುಕ್ ಮಾಡಬೇಕು ಅಂತ. ನಾನು ಹೇಳಿದೆ, ತಿರುಪತಿ ತಿರುಮಲ ದೇವಸ್ಥಾನಂ ಅಂತ ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಪ್ರತಿ ತಿಂಗಳು 24ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ಸ್ಲಾಟ್ಸ್ ಓಪನ್ ಆಗುತ್ತೆ. ನೀವು ಆವಾಗ ಕೂತ್ಕೊಂಡು ಟಿಕೆಟ್ಸ್ನ ಬುಕ್ ಮಾಡ್ಕೋಬೋದು. ಲ್ಯಾಪ್ಟಾಪಲ್ಲಿ ಈಸಿ ಆಗುತ್ತೆ, ಮೊಬೈಲಲ್ಲಿ ಸ್ವಲ್ಪ ಕಾಡಿಸುತ್ತೆ. ಹಾಗೆ ಕಷ್ಟ ಏನಿಲ್ಲ. ಆಧಾರ್ ಕಾರ್ಡನ್ನ ಕೈಯಲ್ಲಿ ಇಟ್ಕೊಂಡು ಟಿಕೆಟ್ ಬುಕ್ ಮಾಡಿ ಒಂದು 7-8 ಜನ ಅಷ್ಟು ಜನದು ಟಿಕೆಟ್ ಬುಕ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಅದೇ ಆ್ಯಪಲ್ಲೇ ನಿಮಗೆ ದೇವಸ್ಥಾನದ ರೂಮ್ಗಳು ಕೂಡ ಅವೈಲೇಬಲ್ ಇರುತ್ತೆ, ಅದನ್ನು ನೋಡಿ ಬುಕ್ ಮಾಡ್ಕೋಬೋದು. ಹಾಗೆ ಈ vlog ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಕೂಡ ಶೇರ್ ಮಾಡಿ. Thank you.